ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಅದ್ಭುತವಾದಂಥ ಒಂದು ನಾಟಕವನ್ನು ನೋಡಿದೆ ನಾನು. ಅದ್ರ ಬಗ್ಗೆ ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋಣ ಅಂತ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ಸಿರ್ಸಿನಲ್ಲಿ ಭಾಳ ಅದ್ಭುತವಾದಂಥ ಒಂದು ರಂಗಮಂದಿರ ಇದೆ. ಎಷ್ಟು ಅಚ್ಚುಕಟ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತಂತಂದರೆ ತುಂಬ ವೈಡಾಗಿರುವಂಥದ್ದು, ಬಹಳಷ್ಟು ಗಾಳಿ, ಬೆಳಕು, ಈ ಬೆಳಕಿಗೆ ಅವಕಾಶ ಇರುವಂಥದ್ದು, ಮತ್ತು ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳಿರುವಂಥದ್ದು, ಮತ್ತು ಒಂದು ನೆಮ್ಮದಿ ಅಂತ ಒಂದು ಕುಟೀರ ಇದೆ. ಮತ್ತು ಈ ಕಡೆ ಅದರ ಹೆಸರು ಬೆಳಕಿನ ಬೀಜಗಳು ಕಣಜ ಅಂತ ಇತ್ತು, ಅದಕ್ಕೆ ಸಬ್ ಹೆಡಿಂಗು ಬೆಳಕಿನ ಬೀಜಗಳು ಅಂತ ಇತ್ತು. ಅಲ್ಲಿ ಲೈಬ್ರರಿ, ಅದು ಆ ಲೈಬ್ರರಿ ಮತ್ತು ವಸ್ತು ಸಂಗ್ರಹಾಲಯ ಇದೆ. ಬಹಳ ವಿಶೇಷತೆಯಿಂದ ಕೂಡಿರ್ತಕ್ಕಂಥ ಒಂದು ಸ್ಥಳ ಇದು. ಈ ರಂಗಧಾಮ ನಾನು ನೋಡಿರಲಿಲ್ಲ, ಮೊದಲ ಬಾರಿಗೆ ಇಲ್ಲಿ ನೋಡಿದ್ದೀನಿ. ಮತ್ತು ಈ ಸಿರ್ಸಿಗೆ ನಾನು ಬಹುಶಃ ಸುಮಾರು ಹದಿನೇಳು ವರ್ಷದ ನಂತರ ನಾನು ಇಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಈ ಇವತ್ತಿನ ನಾಟಕ ಎಷ್ಟು ಅದ್ಭುತವಾಗಿತ್ತು ಅಂತಂತಂದರೆ, ಅವರು ಆ ಒಂದು ಸಾವಿತ್ರಿಬಾ ಪುಲೆ ನಾಟಕದ ಮುಖ್ಯ ಪಾತ್ರಧಾರಿ, ಅಂದರೆ ಏಕ ವ್ಯಕ್ತಿ ರಂಗಪ್ರಯೋಗ ಇದು. ಆ ಪಾತ್ರವನ್ನು ನಿರ್ವಹಿಸಿದಂಥ ಮೇಡಮ್ ಶೈಲಜಾ ಪ್ರಕಾಶ್ ಅವರು ಈ ಬಹಳ ಬಹಳ ತೀವ್ರವಾಗಿ ಆ ಇಡೀ ಪಾತ್ರವನ್ನು ಜೀವಿಸಿ ತಮ್ಮ ಪಾತ್ರಕ್ಕೆ ಸಂಪೂರ್ಣವಾದಂಥ ಒಂದು ನ್ಯಾಯವನ್ನು ಕೊಟ್ಟರು ಅವರು. ಈ ಒಂದು ಸಾವಿತ್ರಿಬಾ ಪುಲೆ ಅಕ್ಷರದವ್ವ ಸಾವಿತ್ರಿಬಾ ಪುಲೆ ಈ ನಾಟಕವನ್ನು ಬರೆದವರು ನಮ್ಮ ಹಿರಿಯ ರಂಗಭೂಮಿಯ ಬಹಳ ದೊಡ್ಡ ಹೆಸರಾದಂಥ ಡಿ ಎಸ್ ಚೌಗುಲೆ ಅವರು. ಆಮೇಲೆ ಇದನ್ನು ನಿರ್ದೇಶನ ಮಾಡಿರೋದು ಮಾಲ್ತೇಶ್ ಎಲ್ ಬಡಿಗೇರವರು. ಈಗ ನಾಟಕದ ವಿಷಯಕ್ಕೆ ಬರ್ತೀನಿ ನಾನು. ಮೊದಲ ಬಾರಿಗೆ ನಾನು ಈ ಒಂದು ಆ ಒಂದು ರಂಗ ಮಂದಿರ, ಆ ಥರದ ಸೆಟಪ್ಪು ಅದೆಲ್ಲ ನೋಡಿ ನನಗೆ ತುಂಬ ಖುಷಿಯಾಯಿತು. ಸಿರಸಿ ನಿಜವಾಗಲೂ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿಯೂ ಕೂಡ ಬಹಳ ವಿಶಿಷ್ಟವಾದದ್ದು ಅಂತ ಅನ್ನೋದನ್ನು ಆ ಒಂದು ರಂಗಧಾಮ ನನಗೆ ಆ ಒಂದು ಫೀಲನ್ನು, ಒಂದು ಅನುಭವವನ್ನು ತಂದುಕೊಡ್ತು. ಈ ಒಂದು ನಾಟಕವನ್ನು ಬಹಳಷ್ಟು ಜನ ಆ ಒಂದು ನಾಟಕ ನೋಡೋದಕ್ಕೆ ಬಂದಿದ್ದರು. ಮೊದಲಿಗೆ ಒಬ್ಬರು ಕೀರ್ತಿ ಅನ್ನುವಂಥವರು ವೇಣುವಾದವನ್ನವನ್ನು ನುಡಿಸಿದ್ರು ಅವರು. ಅದು ಎಷ್ಟು ಚೆನ್ನಾಗಿತ್ತು ಅಂತಂತಂದರೆ, ಇಡೀ ನಾಟಕಕ್ಕೆ ಒಂದು ಪೂರ್ವ ಪೀಠಿಕೆ ಅನ್ನುವಂಥ ರೀತಿಯಲ್ಲಿ ಆ ಒಂದು ವೇಣುವಾದನ ಇತ್ತು.
ಭಾಳ ಚೆನ್ನಾಗಿತ್ತು. ಮತ್ತು ಅದರಲ್ಲಿ ಅವರು ವೇಣುವಾದನವನ್ನು ನುಡಿಸಿದವರು ಇದ್ರಲ್ಲ, ಅವರು ಆರ್ದ್ರವಾದಂಥ ಮಂದ್ರ ಮಂದ್ರ ಸ್ವರದಲ್ಲಿ ಮತ್ತು ನಮಗೆ ಅಪೀಲಾಗುವಂಥ ರೀತಿಯಲ್ಲಿ ಆ ಒಂದು ವೇಣುವಾದನವನ್ನು ನುಡಿಸಿದರು. ಇಡೀ ಸಭೆ ಒಂದು ರೀತಿ ಫ್ರೀಸ್ ಆದಂಥ ರೀತಿಯಲ್ಲಿ ಅವರು ಆ ವೇಣುವಾದನದ ಒಂದು ಪರಿಣಾಮ ಇತ್ತು. ನಾನಂತೂ ಪೂರ್ಣವಾಗಿ ಕಣ್ಣು ಮುಚ್ಚಿ ಆ ಇಡೀ ವೇಣುವಾದನವನ್ನು ನನ್ನ ಮನಸ್ಸಿಗೆ ತುಂಬಿಕೊಂಡೆ. ನಾನು ನನ್ನ ಬಹಳಷ್ಟು ಸಂದರ್ಭಗಳಲ್ಲಿ ನನ್ನ ಏಕಾಂತದ ಕ್ಷಣಗಳಲ್ಲಿ ನಾನು ನನ್ನೊಂದಿಗೆ ನಾನು ಇರಬೇಕಾದಂಥ ಕ್ಷಣಗಳಲ್ಲಿ ನಾನು ಕೊಳಲು ಕೊಳಲು ಬಾಸುರಿ ಅಥವಾ ಈ ಮುಖ್ಯವಾಗಿ ಪ್ರವೀಣ್ ಗೋಡ್ಖಿಂಡಿ ಮತ್ತು ಅವರ ಅವರು ಎಲ್ಲರೂ ನುಡಿಸುವ ಇನ್ಸ್ಟ್ರುಮೆಂಟಲ್ ಆದಂಥ ಒಂದು ಸಂಗೀತವನ್ನು ಕೇಳೋದು ನನ್ನ ರೂಢಿ. ಇವತ್ತು ಲೈವ್ ಆಗಿ ಅವರು ಕೀರ್ತಿ ಅನ್ನುವಂಥವ್ರು ಅದನ್ನು ಅದ್ಭುತವಾಗಿ ನುಡಿಸಿದ್ರು. ಭಾಳ ಔಚಿತ್ಯಪೂರ್ಣವಾಗಿತ್ತು ಅದು ಇಡೀ ಒಂದು ವೇದಿಕೆಗೆ ಮತ್ತು ಇಡೀ ಆ ಒಂದು ನಾಟಕಕ್ಕೆ ಪೂರಕವಾದಂಥ ರೀತಿಯಲ್ಲಿ ಅದು ಒಂದು ವೇಣುವಾದನ ಇತ್ತು. ನಂತರದಲ್ಲಿ ಒಬ್ಬರು ಮಾತಾಡಿದ್ರು. ಆಮೇಲೆ ನಾಟಕ ಆರು ಗಂಟೆಗೆ ಪ್ರಾರಂಭ ಆಗಬೇಕಾಗಿತ್ತು, ಏಳುವರೆ ಆಯಿತು. ಅದರಲ್ಲೂ ಈ ವೇಣುವಾದನದ ಸಮಯ ಇದೆಯಲ್ಲ, ತುಂಬ ಫ್ರೂಟ್ಫುಲ್ ಆಗಿತ್ತು ಅದು. ಆಮೇಲೆ ನಾಟಕ ಶುರುವಾಗುತ್ತೆ. ನಾಟಕ ಶುರುವಾಗುವ ಮೊದಲ ದೃಶ್ಯದಲ್ಲೇ ನನಗೊಂದು ಸ್ವಲ್ಪ ನಿರಾಸೆ ಅನ್ನಿಸ್ತು. ಏನು ಅಂತಂದರೆ, ನಾಟಕಕಾರರು ಅಥವಾ ನಾಟಕಕಾರದ ಅಥವಾ ನಿರ್ದೇಶಕರದ ಗೊತ್ತಿಲ್ಲ ನನಗೆ, ಜ್ಯೋತಿಬಾ ಪುಲೆ ಅವರಿಗೆ ಜ್ಯೋತಿಯನ್ನು ಬೆಳಗ್ತಾ ಆರತಿ ಎತ್ತುತ್ತಾ ಒಂದು ಅಧೀನ ಭಾವವನ್ನು ಸಾವಿತ್ರಿಬಾ ಪುಲೆ ಅವರು ತೋರಿಸ್ತಾ ಪೂಜೆ ಅನ್ನಿಸಬಹುದಾದಂಥ ರೀತಿಯಲ್ಲಿ ಒಂದು ಕ್ರಿಯೆ ನಡೆಯುತ್ತೆ. ನನಗದು ಅಷ್ಟೊಂದು ಸಮಂಜಸ ಅಂತ ಅನ್ನಿಸ್ಲಿಲ್ಲ. ಅದಾದ ನಂತರ ನಾಟಕ ಕ್ಯಾರಿ ಆಗ್ತಾ ಹೋಗುತ್ತೆ, ಆಗ್ತಾ ಹೋಗುತ್ತೆ, ಆಗ್ತಾ ಹೋಗುತ್ತೆ. ಮೊದಲರ್ಧ ಭಾಗ ನಮಗೆ ಸಾವಿತ್ರಿಬಾ ಎಲ್ಲೂ ಸಿಗೋದೇ ಇಲ್ಲ. ಸಾವಿತ್ರಿಬಾ ಪುಲೆ ಅವರೇ ಮಾತಾಡ್ತಾ ಇರುವಾಗಲೂ ಕೂಡ ಅವರ ಎಲ್ಲ ಚಿತ್ತವೂ ಕೂಡ ಜ್ಯೋತಿಬಾ ಪುಲೆ ಅವರ, ಅಂದರೆ ಜ್ಯೋತಿಬಾ ಪುಲೆ ಅವರೇ ಆವರಿಸ್ಕೊಂಡಿರ್ತಾರೆ ಅವರ ಒಂದು ಮನಸ್ಥಿತಿನಲ್ಲಿ ಮತ್ತು ಹಾವಭಾವಗಳಲ್ಲಿ.
ನಾನು ಹುಡುಕ್ತಾ ಇದ್ದೆ, ಸಾವಿತ್ರಿಬಾ ಯಾವಾಗ ಬರ್ತಾರೆ, ಸಾವಿತ್ರಿಬಾ ತಮ್ಮ ಬದುಕನ್ನು ಅನುಭವಗಳನ್ನು ಯಾವಾಗ ಹಂಚ್ಕೊಳ್ತಾರೆ ಅಂತ ಕಾಯ್ತಾ ಇದ್ದೆ ನಾನು. ಅಂದರೆ ನಾವೆಲ್ಲರೂ ಕಾಯ್ತಾ ಇದ್ವಿ ಅಂತ ಅಂದ್ಕೊಳ್ಳಿ ನೀವು. ಬಟ್ ಇಡೀ ನಾಟಕದ ಸಂಭಾಷಣೆ ಇದೆಯಲ್ಲ, ಬಹಳ ಲೈವ್ಲಿ ಆಗಿದೆ, ತುಂಬ ಜೀವಂತಿಕೆಯಿಂದ ಕೂಡಿದೆ. ಮತ್ತು ಆ ಒಂದು ಸಂಭಾಷಣೆಯನ್ನು ಅದೇ ಸತ್ವದಲ್ಲಿ ಕ್ಯಾರಿ ಮಾಡೋದಿದೆಯಲ್ಲ, ಅದು ಬಹಳ ಸವಾಲಿನ ಕೆಲಸ. ಅದು ಏಕವ್ಯಕ್ತಿ ರಂಗ ಪ್ರಯೋಗದಲ್ಲಿ ಅನುಕ್ಷಣ ಪ್ರೇಕ್ಷಕರ ಉತ್ಸಾಹವನ್ನು ಜೊತೆಗೆ ಇಟ್ಕೊಳ್ತಾ, ಜೀವಂತವಾಗಿ ಇಟ್ಕೊಳ್ತಾ, ಜೊತೆಗೆ ಕರ್ಕೊಳ್ತಾ ಹೋಗಬೇಕು ಇಡೀ ಪ್ರೇಕ್ಷಕರನ್ನು, ಅವರ ಅವಧಾನವನ್ನು, ಅವರ ಏಕಾಗ್ರತೆಯನ್ನು ಜೊತೆಗೆ ಕರ್ಕೊಂಡು ಹೋಗುವಂಥ ಸವಾಲು ಆ ಯಾರು ಆ ಪ್ರಯೋಗವನ್ನು ಮಾಡ್ತಾ ಇರ್ತಾರೆ, ಪಾತ್ರವನ್ನು ನಿರ್ವಹಿಸ್ತಿರ್ತಾರೆ ಅವ್ರ ಮೇಲಿರುತ್ತೆ. ಹಾಗಾಗಿ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದು ಮೇಡಮ್ ಅವರು, ಶೈಲಜಾ ಪ್ರಕಾಶ್ ಅವರು. ಅವರು ಎಷ್ಟು ಆ ಇಡೀ ಪಾತ್ರದ ನಿಲುವಿದೆಯಲ್ಲ, ಅವರು ವೇದಿಕೆಗೆ ಬರುವ ನಿಲುವೇ ಅಷ್ಟು ಪರಿಣಾಮಕಾರಿಯಾಗಿತ್ತು. ಮತ್ತು ಅವರು ಆ ಇಡೀ ಪಾತ್ರಕ್ಕೆ ಹೇಳಿ ಮಾಡಿಸಿದ ಜೀವ ಅನ್ನೋ ಥರ ಇದ್ದಾರೆ ಅವರು. ಅಷ್ಟು ತಯಾರಿಯನ್ನು ಕೂಡ ಅವ್ರು ಮಾಡ್ಕೊಂಡಿದ್ದಾರೆ. ನನಗೇನು ಅನ್ನಿಸ್ತಾ ಇತ್ತು ಅಂತಂದರೆ, ಇಡೀ ನಾಟಕವನ್ನು ಎತ್ಕೊಂಡಿದ್ದು, ಅದನ್ನು ತೆಗೆದುಕೊಂಡು ಹೋಗಿದ್ದು ಅವರ ಅಭಿನಯ ಅಂತ ಅನ್ನಿಸ್ತಾ ಇತ್ತು. ಯಾಕೆಂದರೆ ಚೌಗಲೆ ಸರ್ ಅವರು ಯಾವ ಆ್ಯಂಗಲ್ನಿಂದ, ಯಾವ ಪರ್ಸ್ಪೆಕ್ಟಿವ್ನಿಂದ, ಯಾವ ದೃಷ್ಟಿಕೋನದಿಂದ ಇಡೀ ನಾಟಕವನ್ನು ಕಟ್ಟಿದ್ದಾರೆ ನನಗೂ ಗೊತ್ತಿಲ್ಲ. ಆದರೆ ಏನು ಅನ್ನಿಸ್ತು ಅಂತಂದರೆ, ಬರೀ ಜ್ಯೋತಿಬಾ ಪುಲೆ ಅವರ ಧ್ಯಾನವೇ ಧ್ಯಾನ ಅಲ್ಲ, ಅದೊಂದು ಆರಾಧನೆ ಅಂತ ಅನಿಸೋಕೆ ಶುರುವಾಗೋಯ್ತು. ಹಾಗಾಗತ್ತೆ ಅಂತಂದರೆ ಅದೊಂದು ಅದಕ್ಕೊಂದು ಬೇರೆ ರೀತಿಯಲ್ಲಿ ಒಂದು ಕ್ಯಾರೆಕ್ ಕ್ಯಾರೆಕ್ಟರಿಸ್ಟಿಕ್ಸ್ಗಳನ್ನು ಕ್ಯಾರೆಕ್ಟರ್ಗಳನ್ನು ಸೃಷ್ಟಿಸಿ ಬೇರೆ ರೀತಿಯಲ್ಲಿ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಆದರೆ ಆ ಮೊದಲ ಅರ್ಧದವರೆಗೆ ನಾಟಕವನ್ನು ಹಿಡಿದಿದ್ದು ಯಾವುದು ಅಂತಂದರೆ, ಆ ಒಂದು ಪಾತ್ರವನ್ನು ನಿರ್ವಹಿಸಿದ ಶೈಲಜಾ ಅವರ ಪ್ರತಿಭೆ ಮತ್ತು ಟೆಕ್ನಿಕಲಿ ಉಪಯೋಗಿಸಿದಂಥ ಪ್ರಾಪರ್ಟಿಗಳು ಅಲ್ಲಿ ಭಾಳ ಅದ್ಭುತವಾಗಿ ಅವರು ಇಡೀ ತಮ್ಮ ಬಾಲ್ಯವನ್ನು, ತಮ್ಮ ಮದುವೆಯನ್ನು ವರ್ಣಿಸ್ತಾ, ತಮ್ಮ ಅನುಭವವನ್ನು ವರ್ಣಿಸ್ತಾ, ಮೊದಲ ಬಾರಿಗೆ ಜ್ಯೋತಿಬಾ ಪುಲೆ ಅವರು ಅವರನ್ನು ನೋಡೋದಕ್ಕೆ ಬಂದಾಗ ಅವರ ಅವರಲ್ಲಿ ಉಂಟಾದ ಭಾವನೆಗಳು ಮತ್ತು ಇಡೀ ಊರು ಹೇಗೆ ಸಂಭ್ರಮಿಸ್ತಾ ಇತ್ತು, ಅವರು ಅಷ್ಟು ದೂರದಿಂದ ಹೇಗೆ ಇವರನ್ನು ಹುಡುಕೊಂಡು ಬಂದರು, ಅದು ಅದೆಲ್ಲದನ್ನು ಕೂಡ ಟೆಕ್ನಿಕಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶಕರು ಅಥವಾ ಕೃತಿಕಾರರು ಮತ್ತು ನಟವರ್ಗ. ಆದರೆ ಏನು ನನಗೆ ಕ್ವಶನಬಲ್ ಅಂತ ಅನಿಸಿದ್ದು ಯಾವುದು ಅಂತಂತಂದರೆ, ಅವರನ್ನು ಕಾರ್ಬಾರಿಗಳು ಅಂತ ಅಂತ ಇದ್ದದ್ದು, ಅಥವಾ ಶೇಟ್ಜಿ ಅಂತ ಅಂತ ಇದ್ದದ್ದು, ಅಥವಾ ಗೌಡ್ರು, ಪಟೇಲರು ಅನ್ನುವಂಥ ಸಂಬೋಧನೆಗಳು ಬರ್ತಾಯಿದ್ವು. ಯಾರ ಕಡೆಯಿಂದ? ಸಾವಿತ್ರಿಬಾ ಪುಲೆ ಅವರ ಕಡೆಯಿಂದ ಆ ಥರದ ಮಾತುಗಳು ಬರ್ತಾಯಿದ್ವು. ನನಗೆ ಅದು ವೈಯಕ್ತಿಕವಾಗಿ ಅಷ್ಟೇನು ಸಮಂಜಸ ಅಂತ ಅನ್ನಿಸ್ಲೇ ಇಲ್ಲ. ಅಂದರೆ ಜ್ಯೋತಿಬಾ ಪುಲೆ ಮತ್ತು ಸಾವಿತ್ರಿಬಾ ಪುಲೆ ಅವರು ಇಬ್ಬರೂ ಕೂಡ ಈ ರೀತಿ ಒಬ್ಬರು ಅಧೀನರಾಗಿ ಮತ್ತೊಬ್ಬರು ಡಾಮಿನೆಂಟಾಗಿ ಇದ್ದರು ಅಂತ ಅನಿಸಲ್ಲ ನನಗೆ. ಯಾಕೆಂದರೆ ಅವರ ಅವರ ಬರಹಗಳು, ಅವರ ಬದುಕನ್ನು ಓದಿದ ಯಾರಿಗೂ ಕೂಡ ಈ ಥರದ ಒಂದಿದು ಇರುತ್ತೆ ಅಂತ ಅನ್ನಿಸಲ್ಲ ಯಾರಿಗೂ ಕೂಡ. ಆಮೇಲೆ ಎರಡನೇ ಅಂದರೆ ಒಂದು ಶಿಫ್ಟ್ ಬರುತ್ತೆ ಇಡೀ ನಾಟಕದಲ್ಲಿ, ಹೇಗೆ ಒಂದು ಅವರು ಎದುರಿಸಿದ ಸಂಘರ್ಷಗಳು, ಅವರು ಅನುಭವಿಸಿದ ನೋವುಗಳು, ಯಾತನೆಗಳು, ಇಡೀ ಇದು ಇದೆಯಲ್ಲ ಒಂದು ಆವತ್ತಿನ ಸಾಮಾಜಿಕ ಆಗುಹೋಗುಗಳನ್ನು ಅವರು ಹೇಗೆ ಒಂದು ಕನ್ಸ್ಟ್ರಕ್ಟಿವ್ ಆಗಿ, ರಚನಾತ್ಮಕವಾಗಿ ಮತ್ತು ಸಾಂಘಿಕವಾಗಿ ಎದುರಿಸ್ತಾರೆ ಅಂತ ಅನ್ನೋದ್ರ ಬಗ್ಗೆ ಇದೆ. ಅದು ತುಂಬ ಅದರಲ್ಲಿ ನಟಿ ಆದಂಥವರು ಶೈಲಜಾ ಮೇಡಮ್ ಅವರು ತುಂಬ ಚೆನ್ನಾಗಿ ಅದನ್ನು ಅದೆಲ್ಲವೂ ಕೂಡ ಮನಸ್ಸಿಗೆ ನಾಟುವ ಹಾಗೆ ವೀಕ್ಷಕರ ಹೃದಯದೊಳಗೆ ಆ ಥರದಂದು ದುಃಖದ ಭಾವ, ಸಂಘರ್ಷದ ಭಾವ ಮತ್ತು ಒಂದು ತೀವ್ರ ವಿಷಾದ ಹುಟ್ಟುವ ಹಾಗೆ ಇಡೀ ವಾತಾವರಣ ರೂಪುಗೊಳ್ಳುತ್ತೆ. ಒಂದು ರಂಗ ಸಜ್ಜಿಕೆ ಅದನ್ನೆಲ್ಲದನ್ನು ಕನ್ವೆ ಮಾಡುತ್ತೆ. ಅದರಲ್ಲಿ ನಿರ್ದೇಶಕರಿಗೆ ಮತ್ತು ಕೃತಿಕಾರರಿಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅಂಕಗಳನ್ನು ಕೊಡಬಹುದು. ಆದರೆ ಇಡೀ ನಾಟಕ ಈಗ ನಾನು ಗೊತ್ತಿಲ್ಲ, ನಾನು ಮೊದಲೇ ಬಾರಿಗೆ ನೋಡಿದ್ದು ಇಪ್ಪತ್ತೈದು ಪ್ರಯೋಗಗಳನ್ನು ಕಂಡಿದೆಯಂತೆ. ಇದು ಇಪ್ಪತ್ತೈದನೇ ಪ್ರಯೋಗ ನಡೀತಾ ಇದ್ದದ್ದು. ಇಡೀ ನನಗೆ ನಾಟಕ ಹೆಂಗೆ ಅನ್ನಿಸ್ತು ಅಂತಂತಂದರೆ, ನಾಟಕದ ಸಂಗೀತ ಇದೆಯಲ್ಲ, ಹಾಡುಗಳನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ, ಅದೇನೂ ಇಲ್ಲ. ಮತ್ತು ಅವು ಲೈವ್ಲಿ ಆಗಿರ್ತವೆ, ವೀಕ್ಷಕರನ್ನು ಎಚ್ಚರದಂತೆ ಇರುವಂತೆ ಮತ್ತು ನಾಟಕದಲ್ಲಿ ಆಸಕ್ತಿಯನ್ನು ಕಾಯ್ಕೊಳ್ಳುವಂತೆ ಇರುತ್ತೆ, ಅದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಸಾಹಿತ್ಯವನ್ನು ಅಲ್ಲಿ ಅಂದರೆ ಹಾಡು ಇದೆಯಲ್ಲ, ಆ ಹಾಡುಗಳನ್ನು ಮಿಕ್ಸಪ್ ಮಾಡಲಾಗಿದೆ. ಅದು ಉದ್ದೇಶಪೂರ್ವಕವಾಗಿ ಮಾಡಿದಾರೋ ಅಥವಾ ಬೇರೆ ಸಾಹಿತ್ಯ ಸಿಗಲಿಲ್ಲ ಅಂತ ಮಾಡಿದಾರೋ ಗೊತ್ತಿಲ್ಲ. ಉದಾಹರಣೆಗೆ ಪ್ರೀತಿ ಇಲ್ಲದ ಮೇಲೆ ಅನ್ನುವಂಥ ಕವಿತೆ, ಒಂದು ಪಾಪ್ಯುಲರ್ ಆದಂಥ ಕವಿತೆಯನ್ನು ಇವರು ತಮಗೆ ಬೇಕಾದಂತಾಗೆ ಅದನ್ನು ಒಂದಿಷ್ಟು ಮೋಲ್ಡ್ ಮಾಡ್ಕೊಂಡಿದ್ದಾರೆ. ಹಾಗೆ ಬೇರೆ ಬೇರೆ ಅದನ್ನು ಕೂಡ ಒಂದು ಎರಡು ಮೂರು ಆ ಥರದ ಮಾಡ್ತಾರೆ. ಮತ್ತು ವಚನಗಳನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಓಕೆ, ಆದರೆ ನನಗನ್ಸಿದ್ದೇನು ಅಂತಂದರೆ, ಇದು ಆ ನಾಟಕಕ್ಕೆ ಅದರದ್ದೇ ಆದಂಥ ಹಾಡುಗಳು ಸಾಹಿತ್ಯ ಬೇಕಾಗಿತ್ತೇನೋ ಅಂತ ಒಂದು ಅನ್ನಿಸ್ತು. ಇನ್ನೊಂದು, ಸಾವಿತ್ರಿಬಾ ಪುಲೆ ಅವರ ಬಾಯಲ್ಲಿ ಸರ್ವಜ್ಞನ ವಚನ ಬರುತ್ತೆ. ಎಲ್ಲಿ ಸರ್ವಜ್ಞ, ಎಲ್ಲಿ ಸಾವಿತ್ರಿಬಾ ಪುಲೆ, ಇದು ಒಂಥರ ನನಗೇನೋ ಅಷ್ಟು ಕನ್ವೆ ಅನ್ನಿಸ್ಲಿಲ್ಲ. ಆಮೇಲೆ ಅದನ್ನು ನಾಟಕದ ನಂತರ ಮೇಡಮ್ ಅವರು, ವಾಣಿ ಭಂಡಾರಿ ಅವರು ಹೇಳಿದ್ರು. ಅವರು ಏನಂತ ಅಂತಂದರೆ, ಕವಯಿತ್ರಿಯಾಗಿದ್ದಂಥ, ಸ್ವತಃ ಕವಿತ್ರಿ ಕವಯಿತ್ರಿ ಆಗಿದ್ದಂಥ ಸಾವಿತ್ರಿಬಾ ಪುಲೆ ಅವರು ನಲವತ್ತೇಳು ಪದ್ಯಗಳ ಒಂದು ಸಂಕಲನವನ್ನು ತರ್ತಾರೆ ಅಂತ ಅನ್ನೋದು ಅಲ್ಲಿ ಬರುತ್ತೆ. ಹಾಗಾಗಿದ್ದಾಗ ಅವರದೇ ಒಂದು ಕವಿತೆಯನ್ನು ಅಲ್ಲಿ ಹೇಳುವ ಒಂದು ಸಾಧ್ಯತೆ, ಹೇಳಿಸುವ ಒಂದು ಪಾತ್ರದಿಂದನೇ ಹೇಳಿಸುವ ಒಂದು ಸಾಧ್ಯತೆ ಇತ್ತು ಅಂತ ಅನ್ನೋದನ್ನು ಅವರು ಗಮನಕ್ಕೆ ತಂದರು. ಅದು ನಿಜ ಕೂಡ ಅಂತ ಅನ್ನಿಸ್ತು ನನಗೆ. ಒಟ್ಟಾರೆ ಈ ಥರದ ಕೆಲವು ಸಂಗತಿಗಳು. ಆಮೇಲೆ ನಮಗೆ ಒರಿಜಿನಲ್ ಆದಂಥ, ಅಂದರೆ ನಿಜವಾದ ಸಾವಿತ್ರಿಬಾ ಪುಲೆ ಸಿಗದೇ ಇಲ್ಲ. ಇಡೀ ನಾಟಕದಲ್ಲಿ ಒಬ್ಬ ಅಧೀನ ನಾಯಕಿಯಾದಂಥ ಸಾವಿತ್ರಿಬಾ ಪುಲೆ. ಮತ್ತು ನೋಡ್ರಿ, ಒಂದು ಇನ್ಸಿಡೆಂಟ್ ಬರುತ್ತೆ. ಏನು, ಸಾವಿತ್ರಿಬಾ ಪುಲೆ ಆತ್ಯಂತಿಕವಾದಂಥ ಸಂಘರ್ಷದ ಸಮಯದಲ್ಲಿ, ಅಂದರೆ ಅವರು ಏನು ದಲಿತ ಕೇರಿಗಳಿಗೆ ಏನು ಕ ಶಿಕ್ಷಣವನ್ನು ಕೊಡೋದಕ್ಕೆ ಹೋಗ್ತಾರೆ, ಮಹಿಳೆಯರಿಗೆ ಶಿಕ್ಷಣ ಕೊಡೋದಕ್ಕೆ ಹೋಗ್ತಾರೆ, ಅಥವಾ ಸಾಲಿ ಕಲ್ಸೋಕ್ಕೆ ಏನು ಹೋಗ್ತಿದ್ದಂಥ ಸಂದರ್ಭಗಳಲ್ಲಿ ಅವರು ದೌರ್ಜನ್ಯಕ್ಕೆ ಒಳಗಾಗ್ತಾರೆ. ಅಂದರೆ ಕಲ್ಲುಗಳನ್ನು ಎಸಿತಾರೆ ಮತ್ತು ಸಗಣಿ ಹೆಸರು ಎರಚ್ತಾರೆ. ಆ ಎಲ್ಲ ಸಂಘರ್ಷವನ್ನು ಇವರು ದಿಟ್ಟವಾಗಿ ಎದುರಿಸ್ತಾರೆ. ಎದುರಿಸಿ ಬಂದು ಜ್ಯೋತಿಬಾ ಪುಲೆ ಅವರ ಎದೆ ಮೇಲೆ ಅವರಿಗೆ ಸಾಂತ್ವನವನ್ನು ಅಪೇಕ್ಷೆ ಪಡ್ತಿರ್ತಾರೆ ಅವರು. ಎದುರಿಸಿದವರು ಇವರು ಸಾವಿತ್ರಿಬಾ ಪುಲೆ ಅವರು. ಆವಾಗ ಒಂದು ಮಾತನ್ನು ಏನು ಏನು ಸಲಹೆ ಅನ್ನುವಂಥ ರೂಪದಲ್ಲಿ ಒಂದು ಮಾತು ಬರುತ್ತೆ. ಯಾರಿಂದ? ಒಂದು ದನಿಯಿಂದ. ಆ ದನಿ ಯಾರ್ದು? ಜ್ಯೋತಿಬಾ ಪುಲೆ ಅವ್ರದ್ದು. ಅದೇನು ಆ ದನಿ ಏನು ಹೇಳುತ್ತೆ ಅಂದರೆ, ಇಲ್ಲ ನಾಳೆಯಿಂದ ಹಿಂಗೆ ಮಾಡಿ ನೀನು, ಮತ್ತೊಂದು ಸಿ ಹಳೆ ಸೀರೆ ಉಟ್ಕೊಂಡು ಹೋಗು, ಹೊಸ ಸೀರೆಯನ್ನು ಇಟ್ಕೊಂಡು ಹೋಗು, ಅಥವಾ ಒಂದು ಒಳ್ಳೆ ಸೀರೆಯನ್ನು ಇಟ್ಕೊಂಡು ಹೋಗು, ಅಲ್ಲಿಗೆ ಹೋಗಿ ಈ ಥರ ಸ ಮತ್ತೊಂದು ಸನ್ನಿವೇಶ ಬಂದರೆ ನೀನೇನು ಮಾಡು, ಅದನ್ನು ಬದಲಾಯಿಸ್ಕೊಂಡು ಮತ್ತೆ ತರಗತಿಗಳನ್ನು ತಗೋ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಇದು ಎಕ್ಸಾಕ್ಟ್ಲಿ ಆ ಒಂದು ಇಡೀ ಸನ್ನಿವೇಶ ಹೇಗಿತ್ತೋ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಸಂಘರ್ಷವನ್ನು ಎದುರಿಸಿದವರು, ಆ ದೌರ್ಜನ್ಯವನ್ನು ಎದುರಿಸಿದವರು, ಅವಮಾನವನ್ನು ಎದುರಿಸಿದವರು ಸಾವಿತ್ರಿಬಾ ಪುಲೆ ಅವರು. ಅದು ಈ ನಾಳೆಗೆ ಏನು ಮಾಡಬೇಕು ಅನ್ನೋದು ಸಂಘರ್ಷವನ್ನು ಎದುರಿಸಿದವರಿಗೆ ಗೊತ್ತಿರುತ್ತಲ್ವಾ, ಏನು ಮಾಡ್ಬೋದು ಅಂತ.
ಎಲ್ಲ ಎಲ್ಲ ಸಾಮಾನು ಮಡ್ಚಿ ಅವ ತೆಗಿ ಅದು.
ಅದನ್ನು ಜ್ಯೋತಿಬಾ ಫುಲೆ ಅವರ ಕಡೆಯಿಂದ ಹೇಳಿಸೋದು ಏನು ಅನಿಸುತ್ತೆ ಅಂತಂತಂದರೆ, ಅವರಿಂದ ಇವರೇ ಅದನ್ನು ಕಲಿತ್ಕೊಂಡ್ರೇನೋ ಅಂತ ಅನಿಸೋ ಹಾಗೆ ಬರುತ್ತೆ. ಅದು ಕ್ವಶನೇಬಲ್ ಇದೆ. ಮತ್ತು ನನ್ನ ತಿಳುವಳಿಕೆನೂ ಕೂಡ ಪೂರ್ಣ ಅಂತ ಅಲ್ಲ. ಆದರೆ ನನಗನ್ಸಿದ್ದೇನು ಅಂತಂದರೆ ಇದು ಅಷ್ಟು ಕನ್ವಿನ್ಸಿಂಗ್ ಆಗಿ ಅನ್ನಿಸ್ಲಿಲ್ಲ ನನಗೆ. ಈ ಈ ಥರದ ಕೆಲವು ಅಂಶಗಳು, ಡಿಬೇಟೇಬಲ್ ಆದಂಥ ಅಂಶಗಳು ಇಡೀ ನಾಟಕದಲ್ಲಿ ಇದ್ದಾವೆ. ಅದಕ್ಕೆ ನಾನು ಏನು ಹೇಳಿದೆ ಅಂತಂದರೆ, ಬಹುಶಃ ನಾವು ಗಂಡ್ಮಕ್ಳಾದವರು ಈ ಥರದ ನಾಟಕವನ್ನು, ಈ ಥರದ ಒಂದು ಸೃಜನಶೀಲ ಕ ಕೃತಿಯನ್ನು ಕಟ್ಟುವಾಗ ಅಪ್ರಜ್ಞಾಪೂರ್ವಕವಾಗಿ ನಮ್ಮ ಒಂದು ಡಾಮಿನೆನ್ಸಿ ಬಂದ್ಬಿಡುತ್ತೇನೋ ಅಂತಲೂ ಕೂಡ ಅಂತ ಅನ್ನಿಸ್ತು. ಅದನ್ನು ನಾನು ಬರೆದಿದ್ರು ಕೂಡ ಹಾಗೆ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಆದರೆ ನಾವು ಒಂದಿಷ್ಟು ಈ ಕುರಿತು ಯೋಚಿಸಬಹುದೇನೋ. ನನಗೆ ಏನು ಅನ್ನಿಸ್ತಾ ಹೋಯ್ತು ಅಂದರೆ, ಅಲ್ಲಿ ಒಂದು ಸಿಂಬಾಲಿಕ್ಕಾಗಿ ಜ್ಯೋತಿಬಾ ಫುಲೆ ಅವರು ಇದ್ದಾರೆ, ಅಂದರೆ ನಿಂತ್ಕೊಂಡಿದ್ದಾರೆ ಸಿಂಬಾಲಿಕ್ಕಾಗಿ. ಇಡೀ ಪಾತ್ರವನ್ನು ಜೀವಿಸ್ತಾ ಇರೋದು, ಅಂದರೆ ಪಾತ್ರ ಇರೋದು ಯಾರ್ದು ಅಂತ ಕಾನ್ಸಂಟ್ರೇಟ್ ಆಗಿರೋದು ಇಡೀ ನಾಟಕದ ಪಾತ್ರ ಸಾವಿತ್ರಿಬಾ ಫುಲೆ ಅವರ ಬಗ್ಗೆ. ಆದರೆ ಆ ಸಿಂಬಾಲಿಕ್ ಆಗಿರೋದೇ ಹೈಲೈಟ್ ಆಗಿ ಇರುವಂಥ ಪಾತ್ರನೇ ಅದು ಕುಬ್ಜ ಅಂತ ಅನ್ನಿಸುವಂಥ ರೀತಿಯಲ್ಲಿ ಇಡೀ ನಾಟಕದ ರಚನೆ ಇದೆ. ಮತ್ತು ಇನ್ನೊಂದು ಏನು ಅನ್ನಿಸ್ಬಿಡ್ತು ಅಂತಂತಂದರೆ, ಈ ಥರದ ಅಧೀನ ಭಾವ, ಆರಾಧನಾ ಭಾವ, ಪೂಜ್ಯನೀಯ ಭಾವ ಇದೆಲ್ಲವೂ ಈಗಾಗಲೇ ಸೊಸೈಟಿನಲ್ಲಿದೆ ಆ ಥರದ ರೀತಿಯಲ್ಲಿ.
ಯಾವ ಹಾಕೊಂತ ಬೆಳಿಗ್ಗೆ
ಅದು ಅದನ್ನೇ ಕ್ಯಾರಿ ಮಾಡುವಂಥ ರೀತಿಯಲ್ಲಿ ಇದೆಯಾ ಇದು?
ಹಾಕೊಂಬರಿ ಹಾಕೊಂಬರಿ ಬೆಳಿಗ್ಗೆ ನಾವು ತೆಗಿ ತೆಗಿ
ಅದನ್ನೇ ಇದು ಸರಿ ಇದೆ, ನಾವು ಹೋಗ್ತಾ ಇರುವಂಥ ದಾಟಿನೇ ಸರಿ ಇದೆ ಅಂತ ಅನ್ನೋಂಥ ರೀತಿಯಲ್ಲೇ ಇದು ಹೇಳ್ಕೊಡ್ತಿದೆಯಾ ಅಂತಲೂ ಕೂಡ ಅನ್ನಿಸ್ತು.
ಏನ ಹಾಕೊಂತಿ ಅಲ್ಲಿ ಜಳಕ ಮಾಡಲ್ಲ ಅಂದಲ್ಲ.
ಆದರೆ ಇಡೀ ನಾಟಕದ ಯಶಸ್ಸೆಲ್ಲಿದೆ ಅಂತಂತಂದರೆ, ಯಾರನ್ನೂ ಕೂಡ ಅಲಿಗಾಡಿಸದಂಥ ರೀತಿಯಲ್ಲಿ, ಎಲ್ಲರೂ ಪೂರ್ಣ ಪ್ರಮಾಣದಲ್ಲಿ ಅದರಲ್ಲಿ ಇರುವಂಥ ರೀತಿಯಲ್ಲಿ ಭಾಳ ಚೆನ್ನಾಗಿ ಇಡೀ ನಾಟಕವನ್ನು, ಇಡೀ ಆ ಒಂದು ರಂಗಸಜ್ಜಿಕೆ ಇರ್ಬೋದು, ಬೆಳಕಿರಬಹುದು, ಎಲ್ಲವೂ ತುಂಬ ವಸ್ತ್ರವಿನ್ಯಾಸ ಇರ್ಬೋದು, ತುಂಬ ಚೆನ್ನಾಗಿದೆ ಅದು.
ಎಲ್ಲ ಐತ್ ನೋಡು, ವಸ್ತ್ರ ಹೊರಗಿರ್ಲಿ.
ಆದರೆ ಸಂಗೀತಕ್ಕೆ ಸಂಬಂಧಿಸಿದ ಹಾಗೆ ಮತ್ತು ಕೃತಿಯ ಕಂಟೆಂಟ್ಗೆ ಸಂಬಂಧಿಸಿದ ಹಾಗೆ ಈ ಥರದ ಕೆಲವು ಪ್ರಶ್ನೆಗಳು ಹುಟ್ಕೊಳ್ತವೆ. ಒಂದು ಒಳ್ಳೆಯ ನಾಟಕ. ಈ ನಾಟಕ ಇನ್ನೂ ಹಲವಾರು ಪ್ರದರ್ಶನಗಳನ್ನು ಕಾಣಲಿ ಅನ್ನೋದು ನಂದು ಕೂಡ ಬಯಕೆನೇ ಆಗಿದೆ. ಮತ್ತು ಮತ್ತಷ್ಟು ಸುಧಾರಣೆಗಳು ಸಾಧ್ಯ ಆದರೆ ಈ ನಾಟಕದಲ್ಲಿ ನಾನು ಎಲ್ಲರಿಗೂ ಕೂಡ ತುಂಬ ಖುಷಿಯ ವಿಚಾರ ಅಂತ ಹೇಳ್ತಾ ಸಾಧ್ಯ ಆದರೆ ನೀವು ಯಾರಾದರೂ ಸಿರ್ಸಿಗೆ ಭೇಟಿ ಕೊಟ್ಟರೆ ಈ ರಂಗಧಾಮಕ್ಕೆ ಸುಮ್ಮನೆ ಬಂದು ಇಲ್ಲೊಂದು ನಾಲ್ಕು ಹೆಜ್ಜೆ ಅಡ್ಡಾಡ್ರಿ ನೀವು. ನಿಮಗೊಂದು ಎಂಥ ಭಾವ ಸಿಗುತ್ತೆ ಅಂತಂದರೆ ನಿಜವಾಗ್ಲೂ ನೆಮ್ಮದಿ ಅಂತ ಏನು ಕುಟೀರ ಇದೆಯಲ್ಲ, ಆ ನೆಮ್ಮದಿ ನಮ್ಮದಾಗತ್ತೆ. ಈ ಸಿರ್ಸಿಗೆ ಬಂದರೆ ಎಲ್ಲರೂ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಿ. ನನ್ನ ವಿಶ್ಲೇಷಣೆ ಹೇಗೆ ಅನ್ನಿಸ್ತು ಅಂತ ನಿಮಗೇನಾದರೂ ಅನಿಸಿದ್ರೆ ಒಂದೆರಡು ಮಾತು ಪ್ರತಿಕ್ರಿಯೆ ಕೊಡಿರಿ. Thank you.